ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಡ್ತಲ್ವ?
ಹೌದು ರೀ ಸರ್.
ಮಾಡಲ್ ಎಷ್ಟು ಗಾಡಿ?
2005.
ಐದ್ರ ಮಾಡಲ?
ಹೌದು ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರು 9 ಆಗಿದೆ ಸರ್ ನಾನು ಹಿಡ್ಕೊಂಡು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅದಾವೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ 3 ಲಕ್ಷ ಆಗಿದೆ ಸರ್.
3 ಲಕ್ಷ ಹೊಡಿದೆಯಾ?
ಹೌದು.
Tyre condition?
ನಾಲ್ಕು ಟೈರ್ಸ್ ಇಲ್ಲ ಸರ್.
ನಾಲ್ಕು ಸೀಲ್ ಟೈರ್ ಇದೆಯಾ?
ಹೌದು.
ಎಷ್ಟು ಕೊಡ್ತೇವೆ ನಮ್ಮ ಮೈಲೇಜು?
ಇದು ಬರ್ತದೆ, 30 ಬರ್ತದೆ ಸರ್.
LPG fitting ಆಯ್ತಾ?
ಹಾಂ, LPG petrol ಎರಡು.
ಎರಡು ಐತೆ.
ಹಾಂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಮಾಡಿಸಿದ್ರೆ ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಹಾಂ, ಮಾಡಿದೆ ಸರ್. ಎಕ್ಸ್ಟ್ರಾ ಸ್ಕ್ರೀನ್ ಕ್ಯಾರಿಯರ್ ಹಾಕಿದೆ, ಮುಂದೆ ಬಂಪರ್ ಕೂಡಿಸಿದೆ, ಹಿಂದೆ ಬಂಪರ್ ಕೂಡಿಸಿದೆ. ಹಾಂ.
5 ಸೀಟ್ರ್ 8 ಸೀಟ್ರ್ ಅನ್ನೋದು?
8 ಸೀಟರ್ ಸರ್.
8 ಸೀಟ್ರಾ?
ಹೌದು.
ಡೆಂಟು ಕ್ರಚಸ್ ಏನಿಲ್ಲ?
ಏನಿಲ್ಲ ಸರ್.
ಲೊಕೇಶನ್ ಗಾಡಿ ಇರೋದು?
ತಾಲೂಕಾ ಹುಮ್ನಾಬಾದ್, ಜಿಲ್ಲಾ ಬೀದರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು 75 ಹೇಳಿದೆ ಸರ್. ನಿಮ್ಮ ಕಡೆಯಿಂದ ಬಂದ್ರೆ ಒಂದು 73 ತನಕ ಬಿಟ್ಕೊಡ್ತೇನೆ.
75 ಹೇಳ್ತಿದ್ರೆ 73 ಕೊಡ್ತೀರಾ?
ಹೌದು ಸರ್.
ಫೈನಲ್ 73?
ಹಾಂ.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ. ಮಾಡಲ್ ಎಷ್ಟು ಗಾಡಿ?
ಆಯ್ತು ಆಯ್ತು, ನಿಮ್ಮ ಕಡೆ ಬಂದರೆ 73ದಾಗ ಬಿಟ್ಕೊಡ್ತೇವೆ ಸರ್.
ಓಕೆ ಓಕೆ, ಮಾಡಲ್ ಎಷ್ಟು 2000?
ಹಾಂ ಸರ್.
ಮಾಡಲ್ ಎಷ್ಟು, 2005?
2005.
5, 900 ಆಗಿದೆ.
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಐತೆ?
ಹಾಂ, ಎಲ್ಲ ಕ್ಲಿಯರ್ ಅದ ಸರ್. ಇನ್ಸೂರೆನ್ಸ್ ಒಂದು ವರ್ಷ ಅದ ಇನ್ನು.
73,000 ಕೊಡ್ತೀರಾ ಫೈನಲು?
ಹಾಂ ರೀ ಸರ್.
ಲೊಕೇಶನ್ ಎಲ್ಲಂದ್ರೆ?
ತಾಲೂಕಾ ಹುಮ್ನಾಬಾದ್, ಜಿಲ್ಲಾ ಬೀದರ್.
ಓಕೆ ಓಕೆ, ಆಯ್ತು. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹೌದು ಸರ್.
Thank you.